ವ್ಲಾಗ್ ಆ್ಯಕ್ಚುಲಿ ಬೇಜಾರಾಗ್ಬಿಟ್ಟಿತ್ತು. ಕ್ಯಾಮ್ರಾ ಇಟ್ಕೊಂಡು ಶೂಟ್ ಮಾಡಿ ವ್ಲಾಗ್ ಮಾಡಿ ಹಾಕೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಯಾಕೆ ಅಂದರೆ ಮನ್ಸಿಗೆ ಎಲ್ಲೋ ಒಂದು ಕಡೆ ನೋವು ಕೂಡ ಆಗುತ್ತೆ. ಕೆಲವೊಂದು ಸತಿ ನನ್ನ ಹಸ್ಬೆಂಡು ಕೂಡ ಅಂದೆ, ನಂಗೆ ಯಾಕೋ ಬೇಜಾರಾಗ್ತದೆ, because I am a person, ತುಂಬ ಜನ ಫ್ರೆಂಡ್ಸ್ ಇಲ್ಲ, ತುಂಬ ಫ್ರೆಂಡ್ಸ್ ಸರ್ಕಲ್ ಹ್ಯಾಂಗ್ ಔಟ್ ಮಾಡುವಂಥದ್ದು ಆ ಥರದ್ದು ಏನೂ ಇಲ್ಲ ನನಗೆ. ಯಾಕೆ ಅಂತ ಗೊತ್ತಿಲ್ಲ, ಎಷ್ಟು ತುಳಸಿ ಪಾಟ್ ಹಾಕಿದ್ರು ಇಲ್ಲಿ ನಿಲ್ಲೇ ಇಲ್ಲ. ಬಟ್ ಅದು ಪಾಪುಗೆ ಫ್ಯಾನ್ ಹಾಕ್ಬೋದಾ, 1.5 ತಿಂಗಳು ಮಗು ಇದ್ದಾನೆ, ಮನೆಯಲ್ಲಿ ಹಾಕಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಿ. ಸ್ವೆಟ್ ಫುಡ್ಡು ಮಕ್ಳಿಗೆ ಅಲರ್ಜಿ ಇರುತ್ತೆ. ಸೊ ಆ ಒಂದು ಟೈಮಲ್ಲಿ ಮಕ್ಕಳು ತುಂಬ ಕಿರಿಕಿರಿ ಮಾಡುವಂಥದ್ದು, ಅಥವಾ ಹೊಟ್ಟೆ ನೋವು ಅಂತ ಅಳುವಂಥದ್ದು, ಅಥವಾ ಕಾಲಿಕ್ ಪೇನ್ ಜಾಸ್ತಿ ಆಯಿತು ಅಂತಂದರೆ.
ಎಂಜಾಯ್.
ಮುಗ್ದಿಲ್ವಾ ನಿಮ್ದಿನ್ನು ಫ್ರೈಡೇ ಮೀಟಿಂಗ್ಸು? ಆಲ್ ಎಲ್ರಿಗೂ ನಮಸ್ಕಾರ, welcome back to my channel Vinu's Glimpse. ನಾನು ನಿಮ್ಮೆಲ್ಲರ ಪ್ರೀತಿಯ ಉನ್ನತ. ಇವತ್ತಿನ ಹೊಸ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಸೊ ಇವತ್ತು ಸ್ಪೆಸಿಫಿಕ್ ಆಗಿ ಏನೂ ಇಲ್ಲ, ಜಸ್ಟ್ ಒಂದು ರ್ಯಾಂಡಮ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಟೈಮ್ ಆಲ್ರೆಡಿ ಈವ್ನಿಂಗ್ ಆಗ್ತಾ ಬರ್ತಾ ಇದೆ, 3:34 ಆಗ್ತಾ ಬರ್ತಾ ಇದೆ. ಸೊ ಇವತ್ತು ನಾನು ನಿಮಗೆ ರೆಸಿಪಿ ಒಂದು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ನೀವು ಮ್ಯಾಗಿ ತಿಂತೀರಾ, ಪಾಸ್ತಾ ತಿಂತೀರಾ ಅಂತೆಲ್ಲ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ. ಸೊ ಆ್ಯಕ್ಚುಲಿ ನಾನು ಅದಕ್ಕೆ ಆನ್ಸರ್ ಮಾಡಬೇಕು ಅಂತಂದರೆ, ಪೋಸ್ಟ್ ಪಾರ್ಟಮಲ್ಲಿ ಕೆಲವೊಂದಷ್ಟು ಮಿತ್ತಿದೆ, ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು, ಅದು ತಿಂದ್ರೆ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಹೆಲ್ದಿಯಾಗಿ ಏನಾದರೂ ತಿನ್ಬೋದು ನನ್ನ ಪ್ರಕಾರ. ಸೊ ಹಾಗಾಗಿ ನಾನು ಪಾಸ್ತಾ ಮ್ಯಾಗಿ ಅದೆಲ್ಲ ಹೆಲ್ದಿ ಅಂತ ಹೇಳಲ್ಲ, ಬಟ್ ಒಂದು 2 ಸ್ಪೂನ್ ತಿಂತೀನಿ. ಕೆಲವೊಂದು ಸತಿ ಏನಾಗ್ಬಿಡತ್ತೆ ಅಂತಂದರೆ ತುಂಬ ಕಂಟ್ರೋಲ್ ಮಾಡಿದಷ್ಟು ಕ್ರೇವಿಂಗ್ಸ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಮನೆಯವ್ರಿಗೆಲ್ಲ ಮಾಡಿಕೊಟ್ನಲ್ಲ, ಹಾಗಾಗಿ ನಾನು ಒಂದು ಸ್ವಲ್ಪ ತಿಂದೆ. ಇನ್ನು ನಾನು ಏನು ತಿಂತೀನಿ ಅಂತ ಅಂದರೆ, ಯೂಶ್ವಲಿ ಓಟ್ಸ್ ತುಂಬ ಬೇಗ ಆಗೋಗ್ಬಿಡತ್ತೆ. ಸೊ ಕೆಲವೊಂದು ಸತಿ ಮಿಲ್ಕ್ ಶೇಕ್ಸ್ ಕುಡ್ದಿರ್ತೀನಿ, ಕೆಲವೊಂದು ಸತಿ ಓಟ್ಸ್ ಮಾಡ್ಕೊಂಡಿರ್ತೀನಿ ಸಿಂಪಲಾಗಿ, ಅಥವಾ ನಾನು ನಿಮಗೆ ಗಂಜಿ ಕೂಡ ತೋರಿಸಿದ್ದೀನಿ. ಸೊ ಗಂಜಿ ಆ ರೀತಿ ರಾಗಿ ಗಂಜಿ ಹೇಗೆ ಮಾಡ್ಕೋತಾರೋ ಅದೇ ರೀತಿ ಸಿಂಪಲಾಗಿ ಗಂಜಿ ಮಾಡ್ಕೊಂಡು ಕುಡಿದ್ಬಿಡ್ತೀನಿ. ಸೊ ಮಧ್ಯಾಹ್ನಕ್ಕೆ ಸಾರಿರುತ್ತೆ, ಬಿಸಿ ಬಿಸಿ ಅನ್ನ ಇಟ್ಕೊಳ್ತೀನಿ. ಸೊ ಹಾಗಾಗಿ ಕೆಲವೊಂದು ಸತಿ ನಾನು ಮನೆಯವ್ರಿಗೆ ಏನು ಅಡುಗೆ ಮಾಡ್ತೀನೋ ಅದನ್ನಷ್ಟೇ ಶೂಟ್ ಮಾಡಿರ್ತೀನಿ. ಸೊ ಹಾಗಂತ ನಾನು ಅದನ್ನೇ ತಿಂತೀನಿ ಅಥವಾ ಇದನ್ನೇ ತಿಂತೀನಿ ಅಂತ ಅಲ್ಲ. ಸೊ ಹೆಲ್ದಿಯಾಗಿ ಏನಿರುತ್ತೋ ಅದನ್ನೆಲ್ಲ ತಿಂತೀನಿ ನಾನು. ಕೆಲವೊಬ್ಬರು ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತೆಲ್ಲ ಹೇಳ್ತಾರೆ. ನಾನು ಮಿನಿಮಲ್ ಖಾರ ಹಾಕಿ ಮನೆಯವ್ರಿಗೆ ಏನು ಮಾಡ್ತೀನೋ ಆಲ್ಮೋಸ್ಟ್ ನಾನು ಕೂಡ ಅದನ್ನೇ ತಿಂತೀನಿ ಕೆಲವೊಂದು ಸತಿ. ಸೊ ಎಸ್ ಬನ್ನಿ, ಇವತ್ತು ಓಟ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಓಟ್ಸ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ ಯೂಶ್ವಲಿ ಓಟ್ಸ್ ನಾನು ಹೆಂಗೆ ಮಾಡ್ಕೊಳ್ತೀನಿ ಅಂತ ಹೇಳಿ. ಆ್ಯಂಡ್ ತುಂಬ ಕ್ವಿಕ್ಕಾಗಿ ಆಗೋಗ್ಬಿಡುತ್ತೆ ಓಟ್ಸ್, ಎಲ್ಲ ರೆಸಿಪಿನೂ ಚೆನ್ನಾಗಿ ಫಾಸ್ಟಾಗಿ ಮಾಡ್ಬೋದು. ಸೊ ಎಸ್ ಬನ್ನಿ, ಇವತ್ತು ನಾನು ನಿಮಗೆ ಒಂದು ಓಟ್ಸ್ ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ಬಾಲ್ಕನಿಗೆ ಬಂದಿದೆ, ತುಂಬ ದಿವಸ ಆಗೋಗಿತ್ತು ನಾನು ಈ ಕಡೆ ಬಾಲ್ಕನಿಗೆ ಬಂದಿರಲಿಲ್ಲ. ಆ್ಯಕ್ಚುಲಿ ಇರುವೆಗಳು ಜಾಸ್ತಿ ಆಗಿಬಿಡಿದೆ, ಈ ಚಿಕ್ಕ ಚಿಕ್ಕ ಈ ಕೆಂಪಿರುವೆ ಅಂತಾರಲ್ಲ, ಆ ಇರುವೆಗಳೆಲ್ಲ ಜಾಸ್ತಿ ಆಗಿದೆ. ಏನು ಮಾಡೋದು ಅದಕ್ಕೆ ಅಂತ ಗೊತ್ತಿಲ್ಲ. ಹಾಗೂ ನಮ್ಮ ಮನೆಯವರು ಅದು ವೈಟ್ ಪುಟ್ಟಿ ಬರುತ್ತಲ್ಲ ಅದನ್ನು ಹಾಕಿದ್ದಾರೆ, ಬಟ್ ಸ್ಟಿಲ್ ಅದು ಹೋಗ್ತಾನೆ ಇಲ್ಲ. ಮಗು ಬಟ್ಟೆ ಬೇರೆ ಇಲ್ಲಿ ಹಾಕಿರ್ತೀನಿ, ನಂಗೆ ಸಿಕ್ಕಾಬಟ್ಟೆ ಭಯ.
ಎಲ್ಲಿ ಮಗು ಬಟ್ಟೆಗೆ ಹತ್ಕೊಂಡು ಬಿಡುತ್ತೋ ಅಂತ ಹೇಳಿ ಏನು ಮಾಡೋದಂತ ಗೊತ್ತಿಲ್ಲ. ಎಲ್ಲ ಗಿಡಗಳು ಒಣಗಿಬಿಟ್ಟಿದೆ. Because ಈ ಒಂದು ಬಾಲ್ಕನಿನಲ್ಲಿ ತೋರಿಸ್ತೀನಿ ರೀ,
ಎಲ್ಲ ಒಣಗ್ದಂಗೆ ಆಗ್ಬಿಟ್ಟಿದೆ. ಅಲೋವೆರಾನು ಅಷ್ಟೇ
ಬೇಜಾರಾಗ್ತದೆ, ಮೇಂಟೈನೇ ಮಾಡೋಕ್ಕಾಗಿಲ್ಲ. ಇದಕ್ಕಂತೂ ಭೈರವು ಸಿಕ್ಕಾಬಟ್ಟೆ ನೀರು ಹಾಕಿ ಹಾಕಿ ಕೊಳ್ತಂಗೆ ಮಾಡಿಬಿಟ್ಟಿದ್ದಾನೆ ನೋಡಿ. ಎಷ್ಟು ಹೇಳ್ತೀನಿ ನಾನು ಅವನಿಗೆ, ಒಂದು ಸ್ವಲ್ಪ ನೀರು ಹಾಕಪ್ಪ ಅಂತ. ಅವ್ನು ಇಷ್ಟೊಂದು ನೀರು ಹಾಕಿ ಒಂದು ಸ್ವಲ್ಪ ಹಾಳಾದಂಗಿದೆ. ಬಟ್ ಅದೇ ಒಂದು ಸ್ವಲ್ಪ ನೀರು ಸ್ಪ್ರೇ ಮಾಡಬೇಕು ಇದಕ್ಕೆ ಚೆನ್ನಾಗಿ. ಬಟ್ ಇದನ್ನೆಲ್ಲ ಮತ್ತೆ ಪುನಃ ಬ್ಯಾಕ್ ಟು ಫಾರ್ಮ್ ತರೋ ಅಷ್ಟೊತ್ತಿಗೆ ಸುಸ್ತಾಗೋಗ್ಬಿಡತ್ತೆ. ಎಷ್ಟು ಧೂಳಿದೆ ನೋಡಿ. ಸ್ಪ್ರೇನೇ ಮಾಡಿಲ್ಲ, ಬರೀ ಕೆಳಗಡೆ ಅಷ್ಟೇ ಒಂಚೂರು ನೀರು ಹಾಕ್ಕೊಂಡು ಹೋಗ್ಬಿಡ್ದಾನೆ, ಅದು ಜಾಸ್ತಿ ಆಗಿಬಿಡಿದೆ ಇದಕ್ಕಂತೂ ನೀರು. ಆ್ಯಂಡ್ ಇದೇನೋ ಹರ್ಬಲ್ ಪ್ಲಾಂಟ್ ಅಂತ ಹೇಳಿ ಕೊಟ್ಟರು. ಆ್ಯಕ್ಚುಲಿ ನಮ್ಮ ಕಾಲೇಜಲ್ಲಿ ಒಂದು ವರ್ಕ್ಶಾಪ್ ಆದಾಗ ಈ ಒಂದು ಪ್ಲಾಂಟ್ ಕೊಟ್ಟರು. ಇದು ಏನು ಪ್ಲಾಂಟ್ ಅಂತ ನನಗೂ ಗೊತ್ತಿಲ್ಲ. ಫೋಟೋ ತೆಗೆದ್ಬಿಟ್ಟು ಗೂಗಲಲ್ಲಿ ಚೆಕ್ ಮಾಡಬೇಕು ಯಾವ ಪ್ಲಾಂಟ್ ಇದು ಏನು ಅಂತ. ಆ್ಯಂಡ್ ಅದು ಅಲೋವೆರಾ ತುಂಬ ಚೆನ್ನಾಗಿ ಬಂದಿತ್ತು ಎರಡೂ ಪಾಟಲ್ಲಿ, ಬಟ್ ಎರಡೂ ಹಾಳಾಗಿದೆ, ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಇದು ರೋಸ್ ಗಿಡ ತೊಗೊಂಡು ಬಂದಿದ್ರು, ರೀಸೆಂಟಾಗಿ ತೊಗೊಂಡು ಬಂದಿದ್ದಂಥದ್ದು ಸೀಮಂತ ಆದಮೇಲೆ. ಬಟ್ ಇದು ನೋಡಿ ಎಷ್ಟು ಒಣಗಿಬಿಟ್ಟಿದೆ. ಡೆಲಿವರಿಗೆ ಹೋದ್ವಲ್ಲ, ಅಲ್ಲಿಂದ ಬರೋಷ್ಟೊತ್ತಿಗೆ ಫುಲ್ಲು ಒಂಚೂರು ಸತ್ವ ಇಲ್ದಂಗೆ ಹಿಂಗೆ ಒಣಗಿಬಿಟ್ಟಿದೆ. ಬೇಜಾರಾಗತ್ತಪ್ಪ ಪ್ಲಾಂಟ್ಸ್ಗಳು ಒಣಗಿದ್ರೆ. ಆ್ಯಂಡ್ ಇದು ಆ್ಯಕ್ಚುಲಿ ಸೀಮಂತ ಟೈಮಲ್ಲಿ ಎಲ್ಲರಿಗೂ ತುಳಸಿ ಕೊಟ್ಟವಲ್ಲ, ಆ ಒಂದು ಪ್ಲಾಂಟು ತುಂಬ ಚೆನ್ನಾಗಿ ಬಂದಿದೆ ಇದು. ತುಳಸಿ ಆ್ಯಕ್ಚುಲಿ ಆ ಕಡೆ ಹಾಕಿದ ತುಳಸಿ ಯಾಕೋ ಬರ್ತಾನೆ ಇರಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಇದು ಹೆಂಗೆ ಹಬ್ಕೊಂಡಿದೆ ಅಂದರೆ, ಇಲ್ಲಿಂದ ಇದು ಆ್ಯಕ್ಚುಲಿ ಬಿಸಿಲು ಆ ಕಡೆ ಇದಕ್ಕೆ ಬೀಳುತ್ತಲ್ಲ, ಅಂದರೆ ಇದು ಫೈಬರ್ದೇನು ಹಾಕಿದ್ದೀವಿ, ಅದಕ್ಕೆ ಗಿಡನೇ ಅಲ್ಲಿ ಆ ಕಡೆ ಬಿಸಿಲಿರೋ ಕಡೆ ಹೋಗ್ಬಿಟ್ಟಿದೆ. ನಾವು ಹಾಕಿರೋದೆಲ್ಲ ಅದು ಬೆಳೆದಿರೋದೇ ಆ ರೀತಿ ಬೆಳೆದಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂದರೆ ಎಷ್ಟು ಬಿಸಿಲು ಅವಲಂಬಿಸಿದೆ ಎಲ್ಲ ಗಿಡಗಳು ಅಂತ ಗೊತ್ತಾಗುತ್ತೆ. ಚೆನ್ನಾಗಿ ಬಂದಿದೆ ಈ ಒಂದು ತುಳಸಿ. ಇದನ್ನು ಆ್ಯಕ್ಚುಲಿ ರೀಪಾಟಿಂಗ್ ಮಾಡಬೇಕು. ಪಾಟ್ ನಾವೇನು ಕೊಟ್ಟಿದ್ವಿ ಅಲ್ಲ, ಲೈಕ್ ರಿಟರ್ನ್ ಗಿಫ್ಟ್ ಅಂತ ನಾವು ತುಳಸಿ ಪಾಟ್ ಕೊಟ್ಟಿದ್ವಿ ಸೀಮಂತ ಟೈಮಲ್ಲಿ. ಸೊ ಅದು ಎಷ್ಟೊತ್ತಿಗೆ ನೋಡಿ ಎಷ್ಟು ಉದ್ದ ಬೆಳ್ಕೊಂಡಿದೆ. ಆ್ಯಂಡ್ ಇದೆರಡು ನೋಡಿದ್ರೆ ಬೇಜಾರಾಗ್ತದೆ. ಇಲ್ಲೂ ಎಲ್ಲ ಕ್ಲೀನೇ ಮಾಡಿಲ್ಲ. ಹಾಗೂ ನಾನು ಹೆಲ್ಪರ್ ಆಂಟಿಗೆ ಏನು ಬರ್ತಾರೋ ಅವ್ರಿಗೆ ಹೇಳಿದೆ, ಇದೊಂಚೂರು ಕ್ಲೀನ್ ಮಾಡ್ಕೊಳ್ಳಿ ಅಂದರೆ ಮಾಡಿಕೊಂಡೇ ಇಲ್ಲ. ಇದೆಲ್ಲ ಹಾಗೆ ಗಲೀಜಾಗಿದೆ. ಅದು ಯಾವಾಗ ಟೈಮ್ ಸಿಗುತ್ತೋ ನನಗೆ ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಗೊತ್ತಿಲ್ಲ. ಆ್ಯಂಡ್ ಮನಿ ಪ್ಲಾಂಟ್ ಏನೋ ಚೆನ್ನಾಗಿ ಬೆಳ್ಕೊಂಡಿದೆ, ಬಟ್ ನೀಟ್ ಮೇಂಟೈನ್ ಮಾಡಿಲ್ಲ ನೋಡಿ, ಅಲ್ಲೆಲ್ಲ ಒಣಗ್ದಂಗೆ ಆಗೋಗ್ಬಿಟ್ಟಿದೆ. ಇದು ಅಷ್ಟೇ. ಮತ್ತು ಇದು ಆ್ಯಕ್ಚುಲಿ ಫ್ರೆಂಡ್ ಕೊಟ್ಟಿದ್ದು ನನಗೆ. ಇದನ್ನೇನೋ ಹೇಳ್ತಾರೆ, ಲೆಮನ್ ಗ್ರಾಸ್ ಅಂತನೋ ಏನೋ ಹೇಳ್ತಾರೆ. ತುಂಬ ಚೆನ್ನಾಗಿ ಬಂತು ಅದು. ಬಟ್ ಅದು ಒಂದು ಸ್ವಲ್ಪ ನೋಡಿ ಇಲ್ಲ ಒಂಚೂರು ಚೂರು ಒಣಗ್ದಂಗೆ ಆಗಿದೆ.
But that's okay. ಇಲ್ಲಿ ಆ್ಯಕ್ಚುಲಿ ನಾನು ವಿಳೆದೆಲೆ ಹಾಕಿದ್ದೆ, ಯಾಕೋ ವಿಳೆದೆಲೆ ಬರಲಿಲ್ಲ. ಬಟ್ ಮನಿ ಪ್ಲಾಂಟ್ ಅಂತೂ ಚೆನ್ನಾಗಿ ಬಂದಿದೆ. ಆ ಕಡೆ ಬಾಲ್ಕನಿಲಿ ತೋರಿಸ್ತೀನಿ ಬನ್ನಿ. ಅಲ್ಲೂ ಎಲ್ಲ ಗಿಡಗಳು ಒಣಗಿಬಿಟ್ಟಿದೆ. ಏನು ಮಾಡೋದು ಗೊತ್ತಿಲ್ಲ. ಈ ಸಮ್ಮರ್ಗೆ ಬೇಜಾರಾಗತ್ತೆ ಈ ಥರ ಪ್ಲಾಂಟ್ಸ್ ಒಣಗಿಬಿಟ್ರೆ. ನೋಡೋಣ, ಏನಾದರೂ ಒಂದು ಸೊಲ್ಯೂಷನ್ ಕಂಡುಹಿಡಿಬೇಕು. ಇಲ್ಲೂ ತುಂಬ ಪಾಟ್ಸ್ಗಳು ನೋಡಿ, ಇದು ಎಲ್ಲನೂ ಆ್ಯಕ್ಚುಲಿ ಆಚೆಗೆ ಹಾಕಬೇಕು. ಮೇಂಟೆನೆನ್ಸ್ ಅವ್ರನ್ನ ತೊಗೊಂಡೋಗಿ ಅಂದರೆ ಅದನ್ನು ತೊಗೊಂಡೇ ಹೋಗ್ತಾ ಇಲ್ಲ ಅವರು. ಇಲ್ಲ, ನೀವೇ ಆಚೆ ಕಡೆ ಡಿಸ್ಪೋಸ್ ಮಾಡಬೇಕು ಅಂತಿದ್ದಾರೆ. ಸೊ ಅದಕ್ಕೆ. ಬಟ್ ಈ ಒಂದು ಪ್ಲಾಂಟ್ ಇದೆಯಲ್ಲ, ಇದು ಶೋ ಪ್ಲಾಂಟು. ನಿಜವಾಗ್ಲೂ ಇದಕ್ಕೆ ಒಂಚೂರು ಮೇಂಟೆನೆನ್ಸ್ ಇಲ್ಲ ಪಾಪ, ಎಷ್ಟು ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದು ಆ್ಯಕ್ಚುಲಿ ಒಂದೇನೋ ತೊಗೊಂಡು ಬಂದು ಹಾಕಿದ್ದು, ಇದು ಒಂದು. ಬಟ್ ಅದರಿಂದ ಇದು ಅದು ಎಲ್ಲನೂ. ಇದು ಆ್ಯಕ್ಚುಲಿ ತುಳಸಿ ಪಾಟು. ನಾನು ಆಗಲೇ ಹೇಳ್ದಂಗೆ ಇಲ್ಲಿ ಎಷ್ಟು ಸತಿ ತುಳಸಿ ಹಾಕಿದ್ರು ಬೆಳೀತಾನೆ ಇಲ್ಲ, because ಇಲ್ಲಿ ಬಿಸಿಲು ಅಷ್ಟು ಬೀಳಲ್ಲ ಅಲ್ಲ. ಸೊ ಹಾಗಾಗಿ ಬೆಳೀತಾನೆ ಇರಲಿಲ್ಲ. ಹಾಗಾಗಿ ಇದನ್ನು ಶೋ ಪ್ಲಾಂಟ್ನೇ ಹಾಕಿದ್ದೀನಿ. ಇಲ್ಲಿ ಎಷ್ಟು ಚೆನ್ನಾಗಿ ಬೆಳೆದಿದೆ, ಖುಷಿ ಆಗುತ್ತೆ ನನಗೆ ಈ ಥರ ನೋಡೋದಕ್ಕೆ. ಈ ಥರ ಬೆಳೆದಿರೋದು ಎಷ್ಟು ಬ್ಯೂಟಿಫುಲ್ ಅನಿಸುತ್ತೆ. ಸೊ ಇದು ಒಂದು ಈ ಥರ ಬೇರು ಬಂದಿದೆಯಲ್ಲ, ಇಲ್ಲಿ ನೋಡ್ಬೋದು, ಈ ಥರ ಬೇರು ಬಂದಿರೋದು ಇಲ್ಲಿ ಕಾಣಿಸುತ್ತೆ ನೋಡಿ. ಈ ಥರ ಬೇರು ಬಂದಿರೋದನ್ನು ಒಂಚೂರು ಕಟ್ ಮಾಡಿ ಸುಮ್ಮನೆ ರೀಪಾಟಿಂಗ್ ಮಾಡಿದ್ರೆ ಸಾಕು. ಇದು ಒಂದು 15-20 ಡೇಸಲ್ಲೆಲ್ಲ ಚೆನ್ನಾಗಿ ಬಂದ್ಬಿಡುತ್ತೆ. ಇದೆಲ್ಲ ಪಾಟ್ಸ್ಗಳು ನೋಡಿ, ಎಲ್ಲ ಪ್ಲಾಂಟ್ಗಳನ್ನು ತೆಗೆದಿದ್ದಾಯಿತು, ಎಲ್ಲನೂ ತೊಗೊಂಡು ಬಂದಿದೆ. ಫ್ಲವರ್ ಪ್ಲಾಂಟ್ ಎಲ್ಲ ಇತ್ತು, ಎಲ್ಲ ಒಣಗ್ದಂಗೆ ಆಗಿದೆ. ಮತ್ತು ಇದಕ್ಕೆ ಬೇರೆ ಏನಾದರೂ ಗಿಡಗಳನ್ನ ಆರ್ಡರ್ ಮಾಡಬೇಕು. ಆ್ಯಂಡ್ ಇಲ್ಲೂ ಅಷ್ಟೇ ಎಷ್ಟು ಚೆನ್ನಾಗಿ ಬೆಳ್ಕೊಂಡು ಹೋಗಿದೆ ಮನಿ ಪ್ಲಾಂಟು. ಇದು ಆ್ಯಕ್ಚುಲಿ ಪಕ್ಕದ ಮನೆಗೆ ಹೋಗ್ಬಿಟ್ಟಿದೆ. ಇಲ್ಲಿ ಹಾಕಿರೋ ಮನಿ ಪ್ಲಾಂಟ್ ಇಲ್ಲಿಂದ ಅಲ್ಲಿವರೆಗೂ ಹೋಗಿದೆ ಅದು. ನೋಡಿ ಅಲ್ಲಿ, ನೋಡಿ ಅಲ್ಲಿವರೆಗೂ ಹೋಗಿದೆ ಆ ಪ್ಲಾಂಟ್, ಪಕ್ಕದ ಮನೆವರೆಗೂ ಹೋಗಿದೆ. ಸೊ ಇದನ್ನು ನೋಡಬೇಕು ಯಾವಾಗ ರಿಪಾಟಿಂಗ್ ಮಾಡಬೇಕಂತ, ಮಾಡೋಣ. ಈ ಒಂದು ಪ್ಲಾಂಟ್ ಗೊತ್ತಿಲ್ಲ, ಕೆಲವೊಬ್ಬರು ಇದರಲ್ಲೂ ತುಳಸಿ ಹಾಕಿದ್ದೆ, ಇದರಲ್ಲೂ ತುಳಸಿ ಇತ್ತು, ಇದರಲ್ಲೂ ತುಳಸಿ ಇತ್ತು. ಬಟ್ ಗೊತ್ತಿಲ್ಲ ಯಾಕೋ ಮೂರಲ್ಲೂ ಬರಲ್ಲ. ಕೆಲವ್ರು ಹೇಳ್ತಾರೆ ಏನಾದರೂ ಮನೆಗೆ ದೃಷ್ಟಿ ಥರ ಏನಾದರೂ ಆಗಿದ್ದರೆ ತುಳಸಿ ಯೂಶಲಿ ಬರಲ್ಲ ಅಂತ ಹೇಳ್ತಾರೆ. ಗೊತ್ತಿಲ್ಲ ಅದೆಷ್ಟರ ಮಟ್ಟಿಗೆ ನಿಜ ಅಂತ. ಕೆಲವೊಬ್ರು ಹೇಳ್ತಾರೆ ಏನಾದರೂ ಊಟ ಅಥವಾ ನಾನ್ ವೆಜ್ ಮಾಡಿದಾಗ ಏನಾದರೂ ಮುಟ್ಟಿದ್ರೆ ಬರಲ್ಲ. ಆ ಥರ ಏನು ನಾನ್ ವೆಜ್ ಮುಟ್ಟಿ ಆ ಥರದ್ದು ಯೂಶ್ವಲಿ ನಾವು ಈ ಕಡೆ ಬರೋದೇ ಇಲ್ಲ ಈ ಬಾಲ್ಕನಿಗೆ. ಯೂಶ್ವಲಿ ನೀರು ಹಾಕಬೇಕಾದಾಗ ಅಷ್ಟೇ ಬರ್ತೀವಿ. ಯಾಕೆ ಅಂತ ಗೊತ್ತಿಲ್ಲ, ಎಷ್ಟು ತುಳಸಿ ಪಾಟ್ ಹಾಕಿದ್ರು ಇಲ್ಲಿ ನಿಲ್ಲೇ ಇಲ್ಲ. ಬಟ್ ಅದು ಒಂದು ಸೀಮಂತದ ಟೈಮಲ್ಲಿ ತೊಗೊಂಡು ಬಂದಿದ್ದು. 2 ಪಾಟ್ ತಂದ್ವಿ ಯಾವಾಗ್ಲೂ. ಅದ್ರಲ್ಲಿ ಒಂದು ಒಣಗೋಗಿ ಒಂದು ಮಾತ್ರ ಚೆನ್ನಾಗಿ ಬಂದಿದೆ. ಅದು ಒಂದೇ ಖುಷಿ. ಮನೆಯಲ್ಲಿ ತುಳಸಿ ಇಲ್ಲ ಅಂದರೆ ಏನೋ ಒಂಥರ ಮಿಸ್ಸಿಂಗ್ ಅನಿಸ್ತಾ ಇರುತ್ತೆ. ತುಳಸಿ ಪ್ಲಾಂಟ್ ಇರಬೇಕು, ಇನ್ನೂ ಒಂದಷ್ಟು ಪ್ಲಾಂಟ್ ಬೇಕು ನನಗೆ. ಈ ಮಕ್ಕಳು ನೋಡ್ಕೊಳ್ಳೋ ಮಧ್ಯ ಈ ಪ್ಲಾಂಟ್ಸ್ಗಳನ್ನ ಮೇಂಟೈನ್ ಮಾಡೋಕ್ಕೆ ಆಗ್ತಾಯಿಲ್ಲ. ಸ್ಪೆಷಲಿ ಇವಾಗ ಸಮ್ಮರ್ ಬೇರೆ ಅಲ್ವಾ, ತುಂಬ ಕಷ್ಟ, ಪ್ಲಾಂಟ್ಸ್ಗಳನ್ನ ಮೇಂಟೈನ್ ಮಾಡಬೇಕು, ವಾಟರಿಂಗ್ ಮಾಡಬೇಕು, ಎಲ್ಲ ಇರುತ್ತೆ. ಸೊ ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ. ಆ್ಯಕ್ಚುಲಿ ಇನ್ನೊಂದೇನು ಅಂದರೆ ಹೊರಗಡೆ ಹೋಗ್ತಾನೆ ಇಲ್ವಲ್ಲ ನಾನು. ಹೊರಗಡೆ ಹೋದರೆ ನರ್ಸರಿ ಎಲ್ಲಾದರೂ ಕಾಣಿಸ್ತು ಅಂತಂದರೆ ಪಟ್ಟಂತ ಒಂದು ಯಾವುದಾದ್ರೂ ಒಂದು ಸಸಿ ತೊಗೊಂಡು ಬರೋ ಅಂಥದ್ದು ಮಾಡ್ತೀನಿ. ಬಟ್ ಇವಾಗ ಹೊರಗಡೆನೂ ಹೋಗ್ತಾಯಿಲ್ಲ, ಸೊ ಹಾಗಾಗಿ ಅದು ಅಲ್ಲೇ ಇದೆ. ನಮ್ಮ ಮನೆಯವ್ರಿಗೆ ಹೇಳಿದ್ರೆ ನನಗೆ ಗೊತ್ತಾಗಲ್ಲ, ನೀನೇ ಹೋಗಿ ತೊಗೊಂಡು ಬಾ, ನಿನಗೆ ಯಾವ್ದು ಬೇಕು ಅಂತಾರೆ. ಅದು ನಿಜ ಅನಿಸುತ್ತೆ ಕೆಲವೊಂದು ಸತಿ. ಇನ್ನು ಅವ್ರ ಥರದ್ದು ನನಗೆ ಇಷ್ಟ ಆಗಲ್ಲ, ಈ ಥರದ್ದೆಲ್ಲ ಚಿನ್ನಿ ಆ ಥರದ್ದು ಅಂತ ಹೇಳಿ ಮತ್ತೆ ಇದು ಮಾಡ್ತೀನಿ. ಸೊ ಅದಕ್ಕೆ ಈಗ ಓಟ್ಸ್ ಮಾಡೋಣ.
ಆ್ಯಕ್ಚುಲಿ ತುಂಬ ಜನ ಕೇಳಿದ್ರೆ, ಒಬ್ರೇನೋ ಕಮೆಂಟ್ ಮಾಡಿ ಕೇಳಿದ್ರಿ, ಪಾಪುಗೆ ಫ್ಯಾನ್ ಹಾಕ್ಬೋದಾ, 1.5 ತಿಂಗಳು ಮಗು ಇದ್ದಾನೆ, ಮನೆಯಲ್ಲಿ ಹಾಕಕ್ ಬಿಡ್ತಾ ಇಲ್ಲ ಅಂತ ಹೇಳಿ. ಸ್ವೆಟ್ ಆಗ್ತಾರೆ ಮಕ್ಕಳು ಸಿಕ್ಕಾಬಟ್ಟೆ, ಅವ್ರ ಪಾಪುನು ಸ್ವೆಟ್ ಆಗ್ತಿತ್ತಂತೆ. ಆ್ಯಕ್ಚುಲಿ ಇವನ್ಗೂ ಅಷ್ಟೇ, ಫ್ಯಾನ್ ಇಲ್ಲ ಅಂದರೆ ಮಲ್ಗೋದೇ ಇಲ್ಲ. ಆ್ಯಕ್ಚುಲಿ ವಿಡಿಯೋ ಮಾಡಕ್ಕೆ 5 ನಿಮಿಷ ಫ್ಯಾನ್ ಆಫ್ ಮಾಡಿದ್ರೆ ಅಳ್ತಾ ಇದ್ದಾನೆ. ಯೂಶ್ವಲಿ ನಾವು ಫ್ಯಾನ್ ಆನ್ ಮಾಡಿಕೊಂಡೆ ಅವ್ನು ಫಸ್ಟ್ ಡೇ ಕರ್ಕೊಂಡು ಬಂದಾಗಿಂದನೂ ಅವ್ನಿಗೆ ಫ್ಯಾನ್ ಆನ್ ಮಾಡಿಕೊಂಡೆ ಮಲಗಿಸ್ತಾ ಇದ್ದೀವಿ. Because ಈ ಸಮ್ಮರ್ಗೆ ನಿಜ ನಮಗೆ ಇರೋಕ್ಕಾಗಲ್ಲ, ಈ ಪುಟ್ಟ ಮಕ್ಕಳಿಗೆ ಬಟ್ಟೆ ಮೇಲೆ ಬಟ್ಟೆ ಹಾಕಿ ಅವ್ರಿಗೆ ಮಲಗಿಸಿದ್ರೆ ಖಂಡಿತ ಮಲಗಲ್ಲ. ಸೊ ಲೈಟಾಗಿ ಫ್ಯಾನ್ ಹಾಕೊಂಡು ಮಕ್ಕಳನ್ನ ಮಲಗಿಸ್ಬೋದು, ಯಾವುದೇ ರೀತಿ ಥಂಡಿ ಆಗುತ್ತೆ ಅಂತ ಎಲ್ಲ ಏನಿಲ್ಲ. ಬಟ್ ಆದರೆ ನೋಡ್ಕೊಳ್ತಾ ಇರಬೇಕು, ಮೈ ಸ್ವಲ್ಪ ಬೆಚ್ಚಗಿರಬೇಕು. ಮತ್ತು ಫ್ಯಾನ್ ಹಾಕಿದಾಗ ಒಂದು ತೆಳು ಬಟ್ಟೆ, ಕಾಟನ್ ಬಟ್ಟೆಗಳನ್ನ ಏನಾದರೂ ಕಾಲ ಮೇಲೆ ಹಾಕೋದ್ರಿಂದ ಮಕ್ಕಳು ಕಂಫರ್ಟಬಲ್ ಆಗಿ ಮಲ್ಕೊಳ್ತಾರೆ. ಸೊ ನಾನು ಬಂದಾಗಿಂದನೂ ನನಗೂ ಇರೋಕ್ಕಾಗಲ್ಲ ವಿತೌಟ್ ಫ್ಯಾನು, ಪಾಪಗೂ ಹಾಗೆ. ಸೊ ಫ್ಯಾನ್ ಹಾಕ್ಕೊಂಡೇ ಮಲಗಿಸ್ತಾ ಇದ್ದೀನಿ ನಾನಂತೂ ಮಗುನ, ಅಲ್ವಾ ಚಿನಿ?
ಬನ್ನಿ ಇವಾಗ ಕ್ವಿಕ್ಕಾಗಿ ಒಂದು ಓಟ್ಸ್ ರೆಸಿಪಿ ತೋರಿಸ್ಬಿಡ್ತೀನಿ. ಇದು ಸ್ವೀಟ್ ಇಷ್ಟ ಆಗುವಂಥವ್ರು ಈ ಒಂದು ರೆಸಿಪಿ ಇಷ್ಟ ಆಗುತ್ತೆ. ಇನ್ನೂ ಒಂದು ಮಾಡ್ಕೊಳ್ತೀನಿ ಮಸಾಲ ಓಟ್ಸ್ ಅಂತ ಹೇಳಿ, ಅದಕ್ಕೆ ಸ್ವಲ್ಪ ವೆಜ್ಜೀಸ್ ಎಲ್ಲ ಹಾಕ್ಕೊಳ್ತೀನಿ. ಯೂಶ್ವಲಿ ನಾನು ಈಗ ಪಲಾವ್ ಏನೋ ಮಾಡ್ತಾಯಿದ್ದೀನಿ ಅಥವಾ ಬೇರೆ ಏನಾದರೂ ಮಾಡ್ತಾಯಿದ್ದೀನಿ ಅಂದಾಗ ಅದೇ ವೆಜ್ಜೀಸ್ನ ನಾನು ಓಟ್ಸ್ಗೆ ಹಾಕ್ಕೊಂಡು ತಿಂತೀನಿ. ಬಟ್ ಇವಾಗ ಪ್ಲೇನಾಗಿ ಸ್ವೀಟ್ ರೀತಿ ಮಾಡ್ತೀನಿ, ಹಾಲನ್ನ ಬಳಸ್ಕೊಂಡು ಓಟ್ಸ್ನ. ಅದು ಕೂಡ ತುಂಬ ರುಚಿಯಾಗಿರುತ್ತೆ. ಬನ್ನಿ ತೋರಿಸ್ತೀನಿ. ಒಂದು 5-10 ನಿಮಿಷದಲ್ಲಿ ಮಾಡ್ಕೊಂಡು ಬಿಡ್ಬೋದು ಈ ರೆಸಿಪಿನ.
ಹುರಿದ್ಬಿಟ್ಟು ನಾನು ಈ ರೀತಿ ಒಂದು ಕಂಟೈನರ್ಗೆ ಹಾಕಿಟ್ಕೊಂಡು ಬಿಡ್ತೀನಿ. ಇದು ಆ್ಯಕ್ಚುಲಿ ರೀಫಿಲ್ ಮಾಡಿರೋದು. ಇವಾಗ ಈ ರೀತಿ ಓಟ್ಸ್ಗಳನ್ನ ಹುರಿದ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಬೇಗ ಮಾಡ್ಕೊಳ್ಬೋದು, ಇಲ್ಲಾಂದರೆ ಕೆಲವೊಂದು ಸತಿ ಹುರಿಯೋದಕ್ಕೆ ಟೈಮ್ ಆಗೋಗ್ಬಿಡುತ್ತೆ. ಹಾಗಾಗಿ ಇದಿತ್ತು ಅಂತಂದರೆ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು.
ಒಂದು ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ ಫಸ್ಟು. ಸ್ವಲ್ಪ ಕುದೀತಾ ಇದೆ. ಆ್ಯಂಡ್ ಇವಾಗ ಆಲ್ಮೋಸ್ಟ್ ನಾನು ಈ ಟೇಬಲ್ ಸ್ಪೂನಲ್ಲಿ 2 ಸ್ಪೂನಷ್ಟು ಓಟ್ಸ್ನ ಹಾಕ್ಕೊಳ್ತೀನಿ. ಈ ಓಟ್ಸ್ ಏನಿದೆ ಅದು ನೀರಲ್ಲೇ ಚೆನ್ನಾಗಿ ಬೇಯಬೇಕು, ಆವಾಗಲೇ ಅದು ಚೆನ್ನಾಗಿ ಅನಿಸೋದು. ಇನ್ನು ನಮ್ಮ ಮನೆಯವ್ರಿಗೂ ಒಂದು ಸ್ವಲ್ಪ ಬೇಕು, ಹಾಗಾಗಿ ಇನ್ನೂ 2 ಸ್ಪೂನ್ ಹಾಕ್ಕೊಳ್ತೀನಿ.
ಅವ್ರು ಅವಾಗಲೇ ಚಿತ್ರಾನ್ನ ಬೇಕು ಅಂತ ಕೇಳಿದ್ರು, ಹಾಗೆ ಕಾಲಲ್ಲಿ ಮಾತಾಡಿಕೊಂಡು ಸುಮ್ಮನೆ ಆಗೋಗ್ಬಿಟ್ಟಿದ್ದಾರೆ. ಸೊ ಅಟ್ಲೀಸ್ಟ್ ಓಟ್ಸ್ ಆದರೂ ಕೊಡೋಣ ಅಂತ. ಸೊ ಇದು ಸ್ವಲ್ಪ ಬೇಯಬೇಕು ನೀರಲ್ಲಿ, ಹಾಲಲ್ಲಿ ಯೂಶ್ವಲಿ ಬೇಯಲ್ಲ. ಸೊ ಹಾಗಾಗಿ ನಾನು ಒಂದು ಸ್ವಲ್ಪ ನೀರಲ್ಲಿ ಚೆನ್ನಾಗಿ ಬೆಂದಾದಮೇಲೆ ಇದಕ್ಕೆ ನೆಕ್ಸ್ಟು ಆ್ಯಡ್ನ ಸೇರಿಸ್ಕೊಳ್ತೀನಿ.
ಓಟ್ಸ್ ಬೇಕಾ ಅಂತ ಕೇಳಿದಾಗ ನಮ್ಮ ಮನೆಯವರೆಲ್ಲ ಚಿತ್ರಾನ್ನನೇ ಕೊಡು, ಬೆಳಗ್ಗೆ ತಿಂದೆ ತುಂಬ ರುಚಿಯಾಗಿತ್ತು ಮತ್ತು ಅದೇ ಬೇಕು ಅಂತ ಅಂದರು. ಸರಿ ಆಯಿತು ಅಂತ ಬಿಸಿ ಅನ್ನಕ್ಕೆ ಆಲ್ರೆಡಿ ಇಟ್ಟಿದ್ದೆ, ಅವರು ಕೇಳಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಕಾಲ್ ಮುಗ್ದಾದ್ಮೇಲೆ ಸರಿ ಚಿತ್ರಾನ್ನ ಕೊಡು ಅಂತ ಹೇಳಿದ್ರು. ಬೆಳಗ್ಗೆನೇ ನಾನು ಸ್ವಲ್ಪ ಗೊಜ್ಜು ಮಾಡಿಟ್ಟಿದ್ದೆ, because ಗೊತ್ತು ನಮ್ಮ ಮನೇಲಿ ಎಲ್ಲರಿಗೂ ಚಿತ್ರಾನ್ನ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಗೊಜ್ಜು ಈ ರೀತಿ ಎತ್ತಿಟ್ಟಿದ್ದೆ. ಭೈರವ್ಗೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ. ಅವನಿಗೂ ಬಿಸಿ ಬಿಸಿ ಅನ್ನದ ಜೊತೆ ಈ ರೀತಿ ಗೊಜ್ಜು ಕಳಿಸ್ಕೊಟ್ಬಿಟ್ರೆ ಅವನು ಇಷ್ಟಪಟ್ಕೊಂಡು ತಿಂತಾನೆ. ಸೊ ಹಾಗಾಗಿ ನನಗೂ ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತೆ. ಆ್ಯಕ್ಚುಲಿ ಏನಾಗಿತ್ತು ಅಂತಂದರೆ, ಅವ್ನು ಹುಷಾರು ತಪ್ಪಿದ್ದಾಗ ಡಾಕ್ಟರ್ ಹತ್ರ ಕರ್ಕೊಂಡು ಹೋದಾಗ ಅವ್ನು ಸರಿಯಾಗಿ ಊಟ ಮಾಡ್ತಾಯಿಲ್ಲ ಡಾಕ್ಟ್ರೆ ಅಂತ ಹೇಳಿ ಕಂಪ್ಲೇಂಟ್ ಮಾಡಿದ್ದೆ. ಸೊ ಅವಾಗ ಅವ್ರು ಒಂದು ಮೆಡಿಸಿನ್ ಗುಡ್ ಗಟ್ ಅಂತೇನೋ ಒಂದು ಮೆಡಿಸಿನ್ ಕೊಟ್ಟಿದ್ರು. ಸೊ ಅವಾಗಿಂದ ಚೆನ್ನಾಗಿ ಊಟ ಮಾಡ್ತಾಯಿದ್ದಾನೆ ಭೈರವು. ಅಂದರೆ ಅವನೇ ಕೇಳ್ತಾನೆ ಹಶ್ವಾಗ್ತದೆ ಅಂತ, ತುಂಬ ಫ್ರೀಕ್ವೆಂಟಾಗಿ ಹಶ್ವಾಗ್ತದೆ ಅಂತಾನೆ.
Go give this to papa. Careful. Careful. Go. ಚಿತ್ರಾನ್ನ ಕಳ್ಸ್ಕೊಡೋ ಅಷ್ಟೊತ್ತಿಗೆ ನನ್ನ ಓಟ್ಸ್ ನೋಡಿ ಇಲ್ಲಿ ಹೆಂಗಾಗ್ಬಿಡಿದೆ. ಇನ್ನು ಬೆಳಿಗ್ಗೆನೇ ಇದ್ದಾಗ ಹಾಲು ಕಾಯಿಸಿರ್ತೀನಲ್ಲ, ಸೊ ಅದೇ ಹಾಲಿರುತ್ತೆ, ಅದನ್ನೇ ಹಾಕ್ಬಿಟ್ಟು ಒಂಚೂರು ಬೇಯಿಸ್ಕೊಳ್ತೀನಿ, because ಅದು ರುಚಿ ಬರಬೇಕು ಅಂತ ಹೇಳಿ. ನಾನು ಸ್ವಲ್ಪ ತೆಳು ಕನ್ಸಿಸ್ಟೆನ್ಸಿ ಮಾಡ್ತೀನಿ ಕೆಲವೊಂದು ಸತಿ, ಕೆಲವೊಂದು ಸತಿ ಗಟ್ಟಿ. ಸೊ ಹೆಂಗೆ ಮನ್ಸು ಬರುತ್ತೋ, ಇವತ್ತೊಂದು ಸ್ವಲ್ಪ ತೆಳುಗೆ ಕುಡಿಬೇಕನ್ಸ್ತಾ ಇದೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಲನ್ನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇದೊಂದು ಸ್ವಲ್ಪ ಕುದ್ದಾದ್ಮೇಲೆ ಸ್ವೀಟ್ನೆಸ್ಸು ಮತ್ತು ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಾಗಿದೆ. ಚೆನ್ನಾಗಿ ಕುದೀತಾ ಇದೆ ಹಾಲು ಹಾಕಿದ್ಮೇಲೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ಬೆಲ್ಲನ ಹಾಕ್ಕೊಳ್ತೀನಿ. ಕೆಲವರು ಆರ್ಗ್ಯಾನಿಕ್ ಬೆಲ್ಲನ ಬಳಸ್ಕೊಳ್ತಾರೆ, ಬಟ್ ನಾನಿಲ್ಲಿ ಅಚ್ಚ ಬೆಲ್ಲ ಏನಿದೆ ಅದನ್ನೇ ಸ್ವಲ್ಪ ಜಜ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ನೆಸ್ ನಿಮಗೆ ಹೇಗೆ ಬೇಕೋ ಹಾಗೆ ಹಾಕ್ಕೊಳ್ಳಿ. ನನಗೆ ಜಾಸ್ತಿ ಸ್ವೀಟ್ ಇಷ್ಟ ಆಗಲ್ಲ, ಹಾಗಾಗಿ ನಾನು ಸ್ವಲ್ಪನೇ ಬಳಸ್ಕೊಳ್ತೀನಿ. ಬೇಗ ಆಗೇ ಬಿಡ್ತು. ಆ್ಯಂಡ್ ಬೆಲ್ಲ ಕರ್ಗಕ್ಕೆ ತುಂಬ ಟೈಮ್ ಹಿಡಿಯಲ್ಲ. ಸೊ ಈ ಕನ್ಸಿಸ್ಟೆನ್ಸಿಲಿ ಆಯಿತು. ಇನ್ನು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಇದು ಕನ್ಸಿಸ್ಟೆನ್ಸಿ ಇನ್ನೂ ತಿಕ್ಕಾಗತ್ತೆ. ಇದು ಚೆನ್ನಾಗಿ ಬೆಂದಿದೆ, ಇದನ್ನು ಆಫ್ ಮಾಡ್ಕೊಂಡು ಬಿಡ್ತೀನಿ. ಆ್ಯಂಡ್ ಇದಕ್ಕೆ ಹಾಕಲಿಕ್ಕೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ತುಪ್ಪದಲ್ಲಿ ಹುರ್ಕೊಳ್ಳೋಣ. 2 ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಬೇಕಾಗುವಂಥ ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕ್ಕೊಳ್ಬೋದು. ಇವಾಗ ಬೇಕಾದ್ರೆ ಕಟ್ ಮಾಡಿ ಹಾಕ್ಕೊಳ್ಬೋದು, ಬಟ್ ನಾನು ಹಾಗೆ ಹಾಕ್ಕೊಂಡಿದ್ದೀನಿ. ಕಟ್ ಮಾಡೋಕ್ಕೆ ಪೇಷನ್ಸ್ ಇಲ್ಲ ನನಗೆ, ಹೊಟ್ಟೆ ಹಸಿತಾ ಇದೆ ಹಾಗಾಗಿ. ಸೊ ಇದೊಂದು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಆದಮೇಲೆ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಆಲ್ಮೋಸ್ಟ್ ಎಲ್ಲನೂ ಫ್ರೈ ಆಗಿದೆ. ಆ್ಯಕ್ಚುಲಿ ದ್ರಾಕ್ಷಿ ಈ ಥರ ದಪ್ಪ ದಪ್ಪ ಆಗಿಬಿಡುತ್ತೆ ಬೇಗ, ಬೇರೆದೆಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿ ಆಗುತ್ತೆ, ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿ. ಸ್ಪೆಷಲಿ ಬಾಣಂತಿಯರಿಗೆ ಕೆಲವೊಂದು ಸತಿ ಬೆಳಗ್ಗೆ ಬೇಗ ಕೊಡಬೇಕಾಗತ್ತೆ ಮಕ್ಕಳಿಗೆ, because ಹಾಲು ಕುಡಿಸ್ತಾ ಇರ್ತೀವಿ, ಹೊಟ್ಟೆ ತುಂಬ ಹಸಿಯುತ್ತೆ ಈ ಒಂದು ಟೈಮಲ್ಲಿ. Because ಪಾಪುಗೆ ಈಗಷ್ಟೇ ಹಾಲು ಕುಡಿಸಿ ಬಂದೆ ನಾನು ಕೂಡ. ಹಾಲು ಕುಡಿಸಿದ ತಕ್ಷಣ ಕೆಲವೊಂದು ಸತಿ ತುಂಬ ಹಸಿವಾಗುತ್ತೆ, ಏನಿದೆಯೋ ತಿನ್ಬಿಡೋಣ ಅಂತ ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ಈ ರೀತಿ ಕ್ವಿಕ್ ರೆಸಿಪೀಸ್ ಎಲ್ಲ ಒಂದು ರೀತಿ ಬಾಣಂತಿಯರಿಗೆ ಒಂಥರ ಟೈಮ್ ಸೇವಿಂಗ್ ಕೂಡ ಮತ್ತು ಕ್ವಿಕ್ಕಾಗಿ ಕೂಡ ಆಗುತ್ತೆ. ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಇದಕ್ಕೆ ಪಂಪ್ಕಿನ್ ಸೀಡ್ಸ್, ಚಿಯಾ ಸೀಡ್ಸ್ ಎಲ್ಲ, sorry not chia seeds, pumpkin seeds ಮತ್ತು ಸನ್ಫ್ಲವರ್ ಸೀಡ್ಸ್ ಎಲ್ಲ ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ. ಇವಾಗ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ ಒಂದು ಬೌಲ್ಗೆ. ನೋಡ್ಬೋದು ಕನ್ಸಿಸ್ಟೆನ್ಸಿ ಹೇಗಾಗಿದೆ ಅಂತ. ವಾವ್, ಎಷ್ಟು ಯಮ್ಮಿಯಾಗಿ ಕಾಣಿಸ್ತಾ ಇದೆಯೋ ಅಷ್ಟೇ ರುಚಿಯಾಗಿ, ಟೇಸ್ಟಿಯಾಗಿ, ಫಾಸ್ಟಾಗಿ ಕೂಡ ಮಾಡ್ಕೊಳ್ಬೋದು. ಯೂಸ್ ಮಾಡುವಂಥ ಸೀಡ್ಸ್ ಬಂದುಬಿಟ್ಟು pumpkin seeds, watermelon seeds and sunflower seeds. So ಇದೆಲ್ಲನೂ ಆಲ್ಮೋಸ್ಟ್ ಒಂದೊಂದು ಸ್ಪೂನಷ್ಟು ನಾನು ಇದಕ್ಕೆ ಸೇರಿಸ್ಕೊಳ್ತೀನಿ. ಇದು ಒಂಥರ ಹೆಲ್ದಿ ಅಂತಲೂ ಹೇಳ್ಬೋದು ಆ್ಯಂಡ್ ತುಂಬ ಕ್ವಿಕ್ಕಾಗಿ ಮಾಡ್ಕೊಳ್ಬೋದಾದಂಥ ರೆಸಿಪಿ. ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನನಗೆ. ಆ್ಯಕ್ಚುಲಿ ಮಸಾಲೆ ಓಟ್ಸ್ಗಿಂತ ಇದು ತುಂಬಾ ಚೆನ್ನಾಗಿ ಇರುತ್ತೆ. ಸೊ ಮೂರು ಸೀಡ್ಸ್ನು ಒಂದೊಂದು ಸ್ಪೂನ್ ಹಾಕ್ಕೊಳ್ತೀನಿ. And yes, yummy and delicious ಆಗಿರುವಂಥ ಓಟ್ಸ್, ಸ್ವೀಟ್ ಓಟ್ಸ್, ಓಟ್ಸ್ ಪಾಯಸ ಅಂತನಾದರೂ ನೀವು ಹೇಳ್ಬೋದು. ತುಂಬಾ ರುಚಿಯಾಗಿ ರೆಡಿ ಆಗಿಬಿಟ್ಟಿದೆ. ಸೊ ಎಸ್, ನನ್ನ ಓಟ್ಸ್ ರೆಡಿ ಇದೆ. ಮ್ಯಾಚ್ ಓಡ್ತಾ ಇದೆ. ನಮ್ಮ ಮನೆಯವರು ಇವತ್ತು RCB versus CSK. ಇವತ್ತು ಯಾರ್ದು ಮ್ಯಾಚ್ ಇರೋದು? RCB CSKನಾ? ಸೊ ಭೈರವ್ ಇವತ್ತು ಸ್ಕೂಲಿಂದ ಬರ್ತಾನೆ, RCB RCB ಅಂದ್ಕೊಂಡು ಬಂದಿದ್ದಾನೆ, RCB fans ಥರ. ಅಮ್ಮ ಏನೇನು ಕಲ್ತ್ಕೊಂಬರ್ತಾನೋ ಸ್ಕೂಲಿಂದ ಅಂತ ಅನ್ಸ್ಬಿಡತ್ತೆ. ಬಟ್ ಆ್ಯಕ್ಚುಲಿ ಹೇಳಬೇಕು ಅಂದರೆ ಸ್ಕೂಲ್ಗೆ ಹೋಗಿ ಮಕ್ಕಳು, ಚಿನ್ನಿ ಇವತ್ತು ಏನು ಕಲ್ತ್ಕೊಂಬಂದೆ? RCBನಾ? ಯಾರು ವಿನ್ ಆಗ್ಬೇಕು ಇವತ್ತು? RCB. Okay, so say yes, RCBನೇ win ಆಗುತ್ತಾ ಈ ಸತಿ? ಹ್ಞೂ, ಓಕೆ. RCB RCB ಅಂದ್ಕೊಂಡು ಬಂದ ನನ್ನ ಏನಪ್ಪ ಮಕ್ಕಳು ಈಗ ಸೀರಿಯಸ್ಲಿ. ಹಾಂ, ಬಟ್ ಸ್ಕೂಲ್ಗೆ ಹೋದ್ಮೇಲಿಂದ ಸಿಕ್ಕಾಪಟ್ಟೆ ಚೇಂಜಸ್ ನೋಡಿದ್ದೀನಿ. ಅವನು ಮಾತಾಡೋ ಸ್ಟೈಲ್ ಆಗಿರ್ಬೋದು, ಪ್ರತಿಯೊಂದೂ ತುಂಬಾ ಡಿಫ್ರೆನ್ಸ್ ಆಗಿದೆ. So I am happy. So ಬನ್ನಿ ಟೇಸ್ಟ್ ಮಾಡಿ ಹೇಳ್ಬಿಡ್ತೀನಿ. ಚೆನ್ನಾಗೇ ಇರುತ್ತೆ, because ನಾನು ಇದನ್ನು ತುಂಬ ಸತಿ ನನ್ನ ತುಂಬ ಹೊಟ್ಟೆ ಹಸಿವಾದಾಗ, ಈ ಕಡೆ ಏನೂ ಆರ್ಡ್ರ್ ಮಾಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ ಅಂದಾಗ ಈ ಒಂದು ರೆಸಿಪಿನ ನಾನು ತುಂಬ ಸತಿ ಮಾಡ್ಕೊಂಡಿದ್ದೀನಿ. ಇದನ್ನು ಆ್ಯಕ್ಚುಲಿ ಅಮ್ಮ ಇನ್ನೂ ಚೆನ್ನಾಗಿ ಮಾಡಿಕೊಡ್ತಾರೆ, ಇನ್ನೂ ಗಟ್ಟಿಯಾಗಿ. ಆಮೇಲೆ ಇದಕ್ಕೆ ಆ್ಯಕ್ಚುಲಿ ಒಂದು ಸ್ವಲ್ಪ ಮಿಲ್ಕ್ ಪೌಡರು ಆ್ಯಡ್ ಮಾಡ್ತಾರೆ, ಅವಾಗ ಸ್ವಲ್ಪ ಕನ್ಸಿಸ್ಟೆನ್ಸಿ ಇನ್ನೂ ತಿಕ್ಕಾಗಿ ಬರುತ್ತೆ ಆ್ಯಂಡ್ ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ಅವರಿಂದನೇ ನಾನು ಈ ರೆಸಿಪಿ ಕಲ್ತಿದ್ದು. ತುಂಬಾ ಟೇಸ್ಟಿಯಾಗಿರುತ್ತೆ. So let me taste it.
ಚೆನ್ನಾಗಿದೆ. ನಿಮಗೆ ಬೇಕು ಅಂದರೆ ಸ್ವಲ್ಪ ಏನು ಬೆಲ್ಲನ ಹೆಚ್ಚಿಗೆನೇ ಹಾಕ್ಕೊಳ್ಳಿ, because ಕೆಲವೊಬ್ರಿಗೆ ಥಂಡಿ ಮೈ ಇರುತ್ತೆ. ಸೊ ಹಾಗಾಗಿ ಯಾವಾಗಲೂ ಬಿಸಿ ಇರಬೇಕು, ಬಾಡಿ ಹೀಟಲ್ಲಿರಬೇಕು ಅಂತ ಹೇಳ್ತಾರೆ. ನಂದು ಬಾಡಿ ಟೈಪೇ ಬಂದು ತುಂಬ ಹೀಟಾಗಿರುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಬೆಲ್ಲ ಕಮ್ಮಿನೇ ಹಾಕ್ಕೊಳ್ತೀನಿ, ಇಲ್ಲಾಂದರೆ ನನಗೆ ಬೇರೆ ಇಶ್ಯೂ ಸ್ಟಾರ್ಟ್ ಆಗಿಬಿಡುತ್ತೆ. ಯೂರಿನಲ್ಲಿ ತುಂಬ ಇಚಿಂಗ್ ಬರುವಂಥದ್ದಾಗಿರ್ಬೋದು ಅಥವಾ ಉರಿ ಉರಿ ಥರ ಆಗೋದಿರ್ಬೋದು. ಸೊ ಆ ಥರ ಆಗುತ್ತೆ. ಸೊ ಹಾಗಾಗಿ ನಾನು ಬೆಲ್ಲನ ಸ್ವಲ್ಪ ಕಮ್ಮಿನೇ ಬಳಸ್ತೀನಿ. ಆ್ಯಂಡ್ ಜಾಸ್ತಿ ಹೀಟ್ ಆಗುವಂಥ ಪದಾರ್ಥಗಳನ್ನ ತಿನ್ನೋಕ್ಕಾಗಲ್ಲ ನನಗೆ, ಮೂಗಲೆಲ್ಲ ಬ್ಲಡ್ ಬರೋಂಗಾಗುತ್ತೆ. ಎಸ್ಪೆಷಲಿ ಸಮ್ಮರಲ್ಲಂತೂ ನನಗೆ that is a common thing. ಮೂಗಲೆಲ್ಲ ಒಂಥರ ಬ್ಲಡ್ ಬರೋವಂಥದ್ದು, ಮ್ಯೂಕಸಲ್ಲೆಲ್ಲ ಬ್ಲಡ್ ಕಾಣಿಸ್ಕೊಳ್ಳುವಂಥದ್ದು ಆ ಥರದ್ದಾಗುತ್ತೆ. ಸೊ ಹಾಗಾಗಿ ನಾನು ಅವಾಯ್ಡ್ ಮಾಡ್ತೀನಿ ಯಾವುದೇ ರೀತಿ ಹೀಟು. ಸೊ ರೆಗ್ಯುಲರಾಗಿ ಹೇಗೆ ನಾನು ಹಾಲು, ಮೊಸರು, ಬೆಣ್ಣೆ, ತುಪ್ಪ ಎಲ್ಲ ತಿಂತೀನೋ ಅದೇ ರೀತಿ ಇವಾಗಲೂ ತಿಂತಾಯಿದ್ದೀನಿ, ಯಾವುದೇ ರೀತಿ ರೆಸ್ಟ್ರಿಕ್ಷನ್ಸ್ ಇಲ್ಲ. ಸೊ ನಾನು ಆಗಲೇ ಹೇಳ್ದಂಗೆ ಹೆಲ್ದಿಯಾಗಿ ಯಾವುದು ನಮಗೆ ಹೆಲ್ದಿ ಅನಿಸುತ್ತೋ ಪಾಪುಗೂ ಅದೇ ಹೆಲ್ದಿ. ಬಟ್ ಕೆಲವೊಂದು ಸತಿ ಏನಾಗುತ್ತೆ, ಕೆಲವು ಮಕ್ಕಳಿಗೆ ನಾವು ತಿನ್ನುವಂಥ ಕೆಲವೊಂದು ಫುಡ್ಡು ಮಕ್ಳಿಗೆ ಅಲರ್ಜಿ ಇರುತ್ತೆ. ಸೊ ಆ ಒಂದು ಟೈಮಲ್ಲಿ ಮಕ್ಕಳು ತುಂಬ ಕಿರಿಕಿರಿ ಮಾಡುವಂಥದ್ದು ಅಥವಾ ಹೊಟ್ಟೆ ನೋವು ಅಂತ ಅಳುವಂಥದ್ದು ಅಥವಾ ಕಾಲಿಕ್ ಪೇನ್ ಜಾಸ್ತಿ ಆಯಿತು ಅಂತಂದರೆ ಆವಾಗ ಆ ಫುಡ್ನ ನೋಡಿಕೊಂಡು ನಾವು ಸ್ಕಿಪ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನಾವು ಏನು ತಿಂತೀವೋ ಅದು ತುಂಬಾ ಕಾನ್ಷಿಯಸ್ ಆಗಿ ತಿನ್ನಬೇಕಾಗತ್ತೆ. ಸೊ ನಾನು ಬೇಗ ಈ ಒಂದು ಓಟ್ಸ್ನ ಮುಗಿಸ್ಬಿಡ್ತೀನಿ. ಸೊ ಜಾಸ್ತಿ ಡ್ರೈ ಫ್ರೂಟ್ಸ್ ಹಾಕ್ಕೊಂಡ್ರೆ ಪ್ರತಿಯೊಂದು ಬೈಟ್ನು ನಾವು ಎಂಜಾಯ್ ಮಾಡ್ಕೊಂಡು ತಿನ್ಬೋದು, ತುಂಬ ಟೇಸ್ಟಿ ಅನಿಸುತ್ತೆ. ನಮ್ಮ ಮನೆಯವ್ರಿಗೆ ಟೀ ಬೇಕು ಅಂದರು, ಟೀ ರೆಡಿ ಮಾಡ್ತಾ ಇದ್ದೀನಿ. ಮಟ್ಕಾ ಟೀ ರೆಡಿ ಆಗಿದೆ, ಸೊ ಕೊಡೋಣ.
Yes, matka tea is ready. You don't want matka tea? ಚಿತ್ರಾನ್ನ ಜೊತೆ ಮಟ್ಕಾ ಟೀ.
ಸೊ ಎಸ್, ಇದಾಗಿತ್ತು ಇವತ್ತಿನ ಈವ್ನಿಂಗ್ ವ್ಲಾಗ್. ಆ್ಯಂಡ್ ಆ್ಯಕ್ಚುಲಿ ಇದು ಒಂದು very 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 random vlog. Actually ಬೇಜಾರಾಗ್ಬಿಟ್ಟಿತ್ತು, camera ಇಟ್ಕೊಂಡು ಶೂಟ್ ಮಾಡಿ ವ್ಲಾಗ್ ಮಾಡಿ ಹಾಕೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಯಾಕೆ ಅಂದರೆ ಕೆಲವೊಂದು ಸತಿ ಏನಾಗುತ್ತೆ, ನಾವು ತುಂಬ ಎಫರ್ಟ್ಸ್ ಹಾಕಿ ವೀಡಿಯೋಸ್ನ ಶೂಟ್ ಮಾಡ್ತೀವಿ, ಅದನ್ನು ಎಡಿಟ್ ಮಾಡಿ ತುಂಬ ಟೈಮ್ ತೊಗೊಳ್ತೀವಿ. ಆ್ಯಂಡ್ ನನ್ನ ಮುದ್ದು ಕಂದಮ್ಮ ಇಟ್ಕೊಂಡು ನಾನು ಅಷ್ಟೊಂದು ಎಫರ್ಟ್ಸ್ ಹಾಕಿ ಮಾಡಿದಾಗ ಕೆಲವೊಂದು ಸತಿ ವ್ಯೂಸ್ ಬರಲಿಲ್ಲ, ರೀಚ್ ಆಗಲಿಲ್ಲ ಜನಕ್ಕೆ ಅಂದಾಗ ಮನ್ಸಿಗೆ ಎಲ್ಲೋ ಒಂದು ಕಡೆ ನೋವು ಕೂಡ ಆಗುತ್ತೆ. ಕೆಲವೊಂದು ಸತಿ ನನ್ನ ಹಸ್ಬೆಂಡು ಕೂಡ ಅಂದೆ, ನಂಗೆ ಯಾಕೋ ಬೇಜಾರಾಗ್ತದೆ, ವ್ಯೂಸ್ ಬರ್ತಾ ಇಲ್ಲ, so it's okay, let me stop it, let me give up ಅಂತ ಅಂದ್ಕೊಂಡೆ. ಬಟ್ ನಮ್ಮನೆಯವ್ರು ಕನ್ಸೋಲ್ ಮಾಡಿದ್ದು, no, this is something your passion, so ನೀನು ಅದು ರೀಚ್ ಆಗಲಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದ್ರಲ್ಲಿ ಪಾಯಿಂಟ್ ಇಲ್ಲ. ಬಟ್ the point is ನೀನು ಅದನ್ನು ಎಂಜಾಯ್ ಮಾಡ್ತೀಯಾ, because video shoot ಮಾಡೋದಾಗಿರಲಿ, voice over ಮಾಡೋದಾಗಿರಲಿ, ಎಡಿಟ್ ಮಾಡೋದಾಗಿರಲಿ, that is something that I like. So ಹಾಗಾಗಿ ನಮ್ಮ ಮನೆಯವ್ರು ಏನು ಹೇಳಿದ್ರು, you keep doing, ನಿನ್ನ ಕೆಲಸ ನೀನು ಮಾಡ್ತಾಯಿರು, ಯಾವತ್ತೋ ಒಂದು ದಿವಸ, ಇವತ್ತಾಗಲ್ಲ ಅಂದರೆ ಇನ್ನು ಯಾವತ್ತೋ ಒಂದು ದಿವಸ ರೀಚ್ ಆಗುತ್ತೆ. ಸೊ Don't give up ಅಂತ ಒಂದು that motivational thought ಏನಿದೆ ಅಲ್ಲ, so that keeps me going. So ಹಾಗಾಗಿ ಇವತ್ತು ಆ್ಯಕ್ಚುಲಿ ಏನೂ ಮಾಡೋದು ಬೇಡ, ಶೂಟ್ ಮಾಡೋದು ಬೇಡ, ವೀಡಿಯೋ ಅಪ್ಲೋಡ್ ಮಾಡೋದು ಬೇಡ ಅಂದ್ಕೊಂಡಿದ್ದೆ. ಬಟ್ ಸಮಥಿಂಗ್ ಲೈಕ್ ಅಂತ ಪಾಸಿಟಿವ್ ಥಾಟ್ಸ್ ಏನಿದೆ ಮತ್ತು ಹೌದಲ್ವಾ, this is not something like ನಾನು ವ್ಯೂಸ್ ಬರಬೇಕು ಅಂತ ಮಾಡಿದ್ದಕ್ಕಿಂತ ಹೆಚ್ಚಾಗಿ this was like something that I like. ನಾನೇ ನನ್ನ ವೀಡಿಯೋಸ್ ನೋಡಿದಾಗ ನನಗೆ ಖುಷಿ ಆಗುತ್ತೆ. So that is what I want ಅಂತ. ಸೊ ನೋಡಿ, I hope ನಿಮಗೆ ಈ ವ್ಲಾಗ್ಸ್ ಎಲ್ಲ ಇಷ್ಟ ಆಗುತ್ತೆ ಅಂತ. ತುಂಬ ಜನ ನೋಡ್ತಾ ಇದ್ದೀರಾ, ನನಗೆ ಅದೊಂದು ಖುಷಿ ಇದೆ ಖಂಡಿತವಾಗ್ಲೂ.
ನೋಡ್ತಾ ಇದ್ದೀರಾ.
ಆ್ಯಂಡ್ ಒಂದಷ್ಟು ಗ್ರೂಪ್ ಆಫ್ ಮೆಂಬರ್ಸ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಪರ್ಸ್ನಲ್ ಆಗಿ ಕನೆಕ್ಟ್ ಮಾಡಿ ಕೂಡ ಮಾತಾಡ್ತೀರಾ. ಸೊ ಅದು ನಂಗೆ ತುಂಬ ಖುಷಿ ಆಗುತ್ತೆ. Because I am a person, ತುಂಬ ಜನ ಫ್ರೆಂಡ್ಸ್ ಇಲ್ಲ, ತುಂಬ ಫ್ರೆಂಡ್ಸ್ ಸರ್ಕಲ್ ಹ್ಯಾಂಗ್ ಔಟ್ ಮಾಡುವಂಥದ್ದು ಆ ಥರದ್ದು ಏನೂ ಇಲ್ಲ ನನಗೆ. ಸೊ ಈ ರೀತಿ ಎಲ್ಲೋ ಒಂದು ಕಡೆಯಿಂದ ಪ್ರೀತಿ ಸಿಗೋದೇನಿದೆಲ್ಲ, this is like to a next level ಅಂತ ಅನಿಸುತ್ತೆ. ನನಗೂ ಖುಷಿ ಕೊಡುತ್ತೆ. ಸ್ಪೆಷಲಿ ನಾನು ನಿಮಗೆ ಖುಷಿ ಕೊಡೋದಕ್ಕಿಂತ ಹೆಚ್ಚಾಗಿ ನನ್ನ ವೀಡಿಯೋಸ್ ನಾನು ನೋಡ್ಕೊಂಡಾಗ ನನಗೆ ಖುಷಿ ಕೊಡುತ್ತೆ. ಭೈರವ್ ಒಂದು ವರ್ಷದಲ್ಲಿದ್ದಾಗ ಹೇಗಿದ್ದ, ಅವನ ಬರ್ಡೇ ಸೆಲೆಬ್ರೇಷನ್ಸ್ ಪ್ರತಿಯೊಂದು ಇವತ್ತು ನೋಡಿದಾಗಲೂ ನನಗೆ ಇವತ್ತು ನಡೀತಾ ಇದೆಯೇನೋ ಈ ಒಂದು ಈವೆಂಟ್ ಅನ್ನೋ ರೀತಿ ಖುಷಿ ಆಗುತ್ತೆ. ಸೊ ಅದಕ್ಕಾದರೂ ನಾನು ವ್ಲಾಗ್ಸ್ ಮಾಡಬೇಕು ಅಂತ ನಮ್ಮ ಮನೆಯವರು ಮೋಟಿವೇಟ್ ಮಾಡಿದ್ರು. ಸೊ ಒಂದು ರಿಕ್ವೆಸ್ಟ್ ಏನು ಅಂತಂದರೆ, ನಿಮಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿ. ಆ್ಯಂಡ್ I hope ನಿಮಗೆಲ್ಲರಿಗೂ ನಾನು ಮಾಡ್ತಿರೋಂಥ ಕಂಟೆಂಟ್ ಇಷ್ಟ ಆಗ್ತದೆ ಅಂತ. ಅಟ್ಲೀಸ್ಟ್ ನಿಮಗೆ ಯಾವ ರೀತಿ ಕಂಟೆಂಟ್ ಬೇಕು ಅಂತ ಅಥವಾ ಯಾವ ರೀತಿ ವೀಡಿಯೋಸ್ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿದ್ರೆ, ನನಗೆ ಅದ್ರ ಬಗ್ಗೆ ನಾಲೆಡ್ಜ್ ಇದ್ದರೆ ಖಂಡಿತವಾಗ್ಲೂ ನಾನು ಅದನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಎಸ್, ಇದನ್ನು ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತೀನಿ. ಆ್ಯಂಡ್ ಎಸ್, ಆ್ಯಸ್ ಯೂಶ್ವಲ್ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಡೆಫಿನೆಟ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೇನೆ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ, take care, love you all and bye.